ಜನಸೇವಾ ಕನ್ನಡ ಟಿವಿ.
ನಿಮ್ಮ ಡಿಬಾಸ್‌ನ ಯಾರೂ ಏನೂ ಮಾಡೋಕಾಗಲ್ಲ- ದಿನಕರ್ ತೂಗುದೀಪರವರ ಹೇಳಿಕೆ.
ನನ್ನ ಹತ್ರ ಆಕ್ಚುಲಿ ಪದಗಳಿಲ್ಲ. ನಿಮ್ಮ ಪ್ರೀತಿಗೆ ಧನ್ಯವಾದ ತಿಳಿಸಕ್ಕೆ. ತುಂಬಾ ಪ್ರೀತಿ ತೋರಿಸ್ತೀರಾ. ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ. ನಿಮ್ಮ ಆರೈಕೆ ಪ್ರೋತ್ಸಾಹ ಇರೋವರೆಗೂ ಯಾರು ನಿಮ್ ಡಿ ಬಾಸ್ನ ಏನು ಮಾಡೋಕ್ಕಾಗಲ್ಲ. ನನ್ನ ಹತ್ರ ಆಕ್ಚುಲಿ ಪದಗಳಿಲ್ಲ. ನಿಮ್ಮ ಪ್ರೀತಿಗೆ ಧನ್ಯವಾದ ತಿಳಿಸಕ್ಕೆ. ತುಂಬಾ ಪ್ರೀತಿ ತೋರಿಸ್ತೀರಾ. ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ. ನಿಮ್ಮ ಆರೈಕೆ ಪ್ರೋತ್ಸಾಹ ಇರೋವರೆಗೂ ಯಾರು ನಿಮ್ ಡಿ ಬಾಸ್ನ ಏನು ಮಾಡೋಕ್ಕಾಗಲ್ಲ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.